ಜಾತಿ ವರದಿ ಭವಿಷ್ಯ ಏನಾಗುತ್ತೆ? ಜಾರಿನ ಅಧ್ಯಯನಕ್ಕೆ ಸಮಿತಿನ ವಿಶೇಷ ಅಧಿವೇಶನದಲ್ಲಿ ಚರ್ಚೆನ ಜಾತಿ ಜಂಗಿ ಕುಸ್ತಿ.
ಜಾತಿ ಗಣತಿ ಎಲ್ಲ ಅದು ನಿಜ ಹೇಳ್ಬೇಕು ಅಂದ್ರೆ.
ಫಸ್ಟ್ ಎಲ್ಲರೂ ಅಧ್ಯಯನ ಮಾಡಲಿ, ಆಮೇಲೆ ಮಾತಾಡಲಿ.
ಈ ಜಾತಿ ಜನಗಣತಿ ಜಂಗಿ ಕುಸ್ತಿಗೆ ಕೆಲ ಹೊತ್ತಲ್ಲೇ ಕ್ಲೈಮ್ಯಾಕ್ಸ್ ತಲುಪುತ್ತಾ? ಹಾಗಾದ್ರೆ ಜಾರಿಯಾಗತ್ತಾ ಅಥವಾ ಮೂಲೆ ಗುಂಪ ಅಥವಾ ಅಧ್ಯಯನಕ್ಕೆ ಸಮಿತಿ ರಚನೆನ? ಈ ರೀತಿಯಾದಂತಹ ಪ್ರಮುಖವಾದಂತಹ ಚರ್ಚೆಗಳು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದೆ. ಜಾರಿನ ಮೂಲೆ ಗುಂಪ ಅಥವಾ ಮತ್ತೆ ಅಧ್ಯಯನ ಮಾಡೋದಕ್ಕೆ ಸಮಿತಿ ರಚನೆ ಆಗುತ್ತಾ? ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರ ಹೊರಬೀಳುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಈ ವರದಿಗೆ ಲಿಂಗಾಯತ ಮತ್ತು ಒಕ್ಕಲಿಗರ ಪ್ರಬಲ ವಿರೋಧ ಇದೆ. ಲಿಂಗಾಯತ ಒಕ್ಕಲಿಗ ಸಚಿವ ಶಾಸಕರಿಂದ ಕಾಂಗ್ರೆಸ್ ಪಕ್ಷವೂ ಸೇರಿದಂತೆ ಎಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆನೇ ಸರಿಯಿಲ್ಲ, ವರದಿ ಸರಿಯಿಲ್ಲ, ಹೊಸದಾಗಿ ಸಮೀಕ್ಷೆ ಆಗಬೇಕು ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ನಾಯಕರೇ, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರು ಆರೋಪವನ್ನ ಮಾಡಿದ್ದಾರೆ, ಆಕ್ಷೇಪಣೆಯನ್ನ ಎತ್ತಿದ್ದಾರೆ. ಈಗ ವರದಿ ಸ್ವೀಕರಿಸದಂತೆ ಮೇಲ್ವರ್ಗಗಳ ಸಚಿವರಿಂದಲೂ ಕೂಡ ಒತ್ತಡ ಉಂಟಾಗ್ತಾ ಇದೆ. ಹಾಗಾದ್ರೆ ಈ ಒಂದು ಜಾತಿ ಜನಗಣತಿ ವರದಿ ಏನಾಗತ್ತೆ? ಮೂಲೆ ಗುಂಪಾಗತ್ತಾ? ಕಳೆದ 10 ವರ್ಷಗಳಿಂದಲೂ ಕೂಡ ಯಾವಾಗ ಜಾರಿಗೆ ಬರುತ್ತೆ ಜಾರಿಗೆ ಬರುತ್ತೆ ಅನ್ನುವಂಥ ಚರ್ಚೆಗಳು ನಡೀತಾನೆ ಇದೆ. ಈಗ ಸರ್ಕಾರದ ಮುಂದಿರುವಂಥದ್ದು ಕಂಪ್ಲೀಟ್ ಆಗಿರುವಂತಹ ವರದಿ, ಕಾಂತರಾಜು ಅವರು ಸಿದ್ಧಪಡಿಸಿರುವಂತಹ ಈ ವರದಿ, ಒಂದಿಷ್ಟು ಅಂಕಿ ಸಂಖ್ಯೆಗಳು ಈಗಾಗಲೇ ಹೊರಗೆ ಬಿದ್ದು ಒಂದಿಷ್ಟು ಮಟ್ಟದ ಚರ್ಚೆಗಳು ಆಗ್ತಾ ಇದೆ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಆಯಾ ಸಮುದಾಯಗಳ ಪ್ರಮುಖ ನಾಯಕರೇ ಇದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ನಡೀತಾ ಇರುವಂತಹ ಕೆಲವೇ ಕ್ಷಣಗಳಲ್ಲಿ ನಡೀತಾ ಇರುವಂತಹ ಸಭೆಯಲ್ಲಿ ಒಂದು ಮಹತ್ವವಾದಂತಹ ತೀರ್ಮಾನ ಹೊರಬೀಳುವಂತಹ ಸಾಧ್ಯತೆಗಳಿದೆ. ಇನ್ನು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಚಿವ ಭೈರತಿ ಸುರೇಶ್, ರಾಮಲಿಂಗಾರೆಡ್ಡಿ, ಶಾಸಕ ಪ್ರದೀಪ್ ಈಶ್ವರ್ ಈ ಸಂಬಂಧಪಟ್ಟಂಗೆ ಮಾತನಾಡಿದ್ರು. ಎಲ್ಲವನ್ನ ಸರ್ಕಾರ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ ಈಗ ಇವತ್ತು ಜಾತಿ ಗಣತಿ ಬಗ್ಗೆ ಕ್ಯಾಬಿನೆಟ್ ನಲ್ಲಿ ಮಂಡನೆ ಆಗ್ತಾ ಇದೆ, ಏನು?
ಅದನ್ನ ನೋಡಿ, ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ಪ್ರತಿಯೊಂದು ರಾಜ್ಯದಲ್ಲಿ ಅವರವ್ರು ಮಾಡ್ತಾರೆ. ಇದೇನು ನಾವು ಕೇಂದ್ರ ಸರ್ಕಾರ ವತಿಯಿಂದ ನಡೆದಂಥದ್ದು ಅಲ್ಲ. ರಾಜ್ಯ ಸರ್ಕಾರದವ್ರು ಏನು ನಿರ್ಣಯ ಮಾಡ್ತಾರೋ ಅವ್ರು ಡಿಸ್ಕಸ್ ಮಾಡಿ ಅವ್ರ ಕ್ಯಾಬಿನೆಟ್ನಲ್ಲಿ ಏನು ಹೊರಗೆ ಬರ್ತದೋ ಮತ್ತು ಆ ರಿಪೋರ್ಟು ಕೂಡ ನಾವು ನೋಡಿಲ್ಲ. ಅದನ್ನ ರಾಜ್ಯ ಸರ್ಕಾರಕ್ಕೆ ಬಿಟ್ಟು ವಿಷಯ.
ವಿರೋಧ ವ್ಯಕ್ತವಾಗ್ತಾ ಇದೆ ಇದರಲ್ಲಿ.
ಅರೆ ಇರಬಹುದು, ನನ್ನ ಅಭಿಪ್ರಾಯ ನಾ ಹೇಳಿದೆ.
ಅನ್ಯಾಯ ಆಗಿದೆ ಅಂತ ಹೇಳೋದಿಲ್ಲ, ಅನ್ಯಾಯ ಆಗಿದೆ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಈಗ ವರದಿ ಬಂದಿದೆ, ಎಲ್ಲರೂ ಓದ್ಬೇಕು, ಮಿನಿಸ್ಟರ್ಸ್ ಓದ್ಬೇಕು, MLAs ಓದ್ಬೇಕು, MLC ಓದ್ಬೇಕು, ಸಾಮಾನ್ಯ ಜನ ಕೂಡ ಓದ್ಬೇಕು. 90 ದಿನ ಸಮಯ ಇರುತ್ತೆ. ಏನಾದ್ರೂ ಲೋಪದೋಷಗಳಿದ್ರೆ ಸರಿ ಮಾಡ್ಕೋಬಹುದು ಅಂತ ಅವತ್ತು ಅದೇ ಹೇಳೋದು, ಇವತ್ತು ಅದೇ ಹೇಳೋದು. ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಲೋಪದೋಷಗಳಿದ್ರೆ. ಸರ್ಕಾರ ಯಾವುದೇ ಒಂದು ಸಮುದಾಯಕ್ಕೆ ಅನ್ಯಾಯ ಆಗಿದ ರೀತಿ ಖಂಡಿತ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಜಾತಿ ಗಣತಿ ಇನ್ನೂನು ನಮ್ಮ ಕ್ಯಾಬಿನೆಟ್ ಅಲ್ಲಿ ಮನ್ನಣೆ ಆಗಿದೆ, ಇನ್ನೂ ಫೈನಲೈಸ್ ಆಗಿಲ್ಲ. ಇವತ್ತು ಕ್ಯಾಬಿನೆಟ್ ಇದೆ, ವಿಶೇಷವಾಗಿ ಇವತ್ತು ಕ್ಯಾಬಿನೆಟ್ ಕರೆದಿದ್ದೀವಿ. ಈ ಕ್ಯಾಬಿನೆಟ್ ಅಲ್ಲಿ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ಉಪಮುಖ್ಯಮಂತ್ರಿಗಳ ಲೀಡರ್ಶಿಪ್ ಕುತ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ ಏನ್ ಮಾಡ್ಬೇಕು ಅನ್ನೋದನ್ನು.
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ಲಿ, ನನಗೆ ಅದ್ರ ಬಗ್ಗೆ ಅಂಕಿ ಅಂಶಗಳು ಗೊತ್ತಿಲ್ಲ ಅದು. ಬಟ್ ನನ್ನ ಸಮುದಾಯಕ್ಕೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. ನನ್ನ ಸಮುದಾಯಕ್ಕೆ ನನ್ನ ಸರ್ಕಾರ 2A ಕೊಡುತ್ತೆ, ಕೊಟ್ಟೇ ಕೊಡುತ್ತೆ. ಅದಕ್ಕೆ ನಾವು ಅರ್ಹರಿದ್ದೀವಿ ಅಂತ ನನ್ನ ಭಾವನೆ ಸರ್.
4% ಮೀಸಲಾತಿ ಸಂಬಂಧಪಟ್ಟಂತೆ ಏನು ರಾಜ್ಯ ಸರ್ಕಾರ ಗವರ್ನರ್ ಕಳಿಸಿತ್ತು, ಅದನ್ನು ಗವರ್ನರ್ ಈಗ ತಿರಸ್ಕಾರ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಮತ್ತೆ ಗವರ್ನರ್ ಸಂಘರ್ಷಕ್ಕೆ ಇಳಿದ ರಾಜ್ಯ ಸರ್ಕಾರದ ವಿರುದ್ಧ.
ತಮಿಳುನಾಡು ಗವರ್ನರ್ಗೆ, ರಾಷ್ಟ್ರಪತಿಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೋ ಅಂತ ದೇಶ ನೋಡಿದೆ. ಗವರ್ನರ್ ಅವರು ಇನ್ ಸ್ವಲ್ಪ ಡಿಲೇ ಮಾಡ್ಬೋದು, ಸೈನ್ ಹಾಕದೆ ಏನ್ ಮಾಡ್ತಾರೆ? ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಅಲ್ಲ, ಸ್ವಲ್ಪ ತಡ ಆಗ್ಬೋದು, ಬಟ್ ನಮಗ್ ನ್ಯಾಯ ಸಿಗುತ್ತೆ. ನಮ್ಮ ತೀರ್ಮಾನ.
ಒಂದು ಕಡೆ ಈ ಪ್ರಮುಖ ವಿಚಾರವನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡೋದಕ್ಕೆ ಸರ್ಕಾರ ತಯಾರಿ ಮಾಡಿಕೊಂಡಿರುವಾಗಲೇ ಪ್ರತಿಪಕ್ಷಗಳು ಕೂಡ ಕಾದು ನೋಡುವ ತಂತ್ರಕ್ಕೆ ಮುಂದಾಗ್ತಾ ಇದ್ದಾವೆ. ಸರ್ಕಾರದ ನಿರ್ಧಾರವನ್ನ ನೋಡಿಕೊಂಡು ಮುಂದಿನ ಹೋರಾಟಕ್ಕೆ ಪ್ಲಾನ್ ಮಾಡ್ತಿವೆ.
ಒಂದು ಜಾತಿ ಇನ್ನೊಂದು ಜಾತಿ ಮೇಲೆ ಎತ್ಕಟ್ಟೋದು, ಆ ಜಾತಿ ಈ ಜಾತಿ ಬಯಸೋದು, ಆ ಧರ್ಮನ ಈ ಧರ್ಮ. ಯಾಕೆ ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಜಾತಿಯನ್ನ ಒಡೆಯೋದ್ರಲ್ಲಿ ನಂಬರ್ 1, ಧರ್ಮಗಳನ್ನ ಒಡೆಯೋದ್ರಲ್ಲಿ ನಂಬರ್ 1. ಈಗಾಗಲೇ ವೀರಶೈವ ಲಿಂಗಾಯತ ಒಡೆದು ಕಪಾಳ ಮೋಕ್ಷ ಆಯ್ತು, ಈಗ ಹಿಂದೂಗಳನ್ನ ಹೊಡಿತಾ ಇದ್ದಾರೆ.
ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋದಕ್ಕಿಂತ ಪೆಟ್ಟೆ ತಿಂದಿದ್ದಾರೆ. ನನಗನ್ಸುತ್ತೆ ಕಾಂಗ್ರೆಸ್ಸು ಸದುದ್ದೇಶದಿಂದ ಈ ವರದಿಯನ್ನು ಮಂಡಿಸಿದೆ ಅಂತ ಅನಿಸ್ತಾ ಇಲ್ಲ. ಕಾಂಗ್ರೆಸ್ಸಿಗರಿಗೆ ಅಸಮಾಧಾನ ನಿರ್ಮಾಣ ಆಗಿದೆ, ಕಾಂಗ್ರೆಸ್ಸಿಗರೇ ಜಾತಿವಾರು ವಿಭಜನೆ ಆಗ್ತಾ ಇದ್ದಾರೆ.
ಜಾತಿ ಜನಗಣತಿ ನಮ್ಮೆಲ್ಲರನ್ನ ಒಡೆದಾಳುವಂತ ನೀತಿ. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನ ಬಿತ್ತುವಂತ ಒಂದು ದೊಡ್ಡ ಷಡ್ಯಂತ್ರವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳಲ್ಲಿ ಉಪಜಾತಿಗಳನ್ನ ಮಾಡಿ ನಮ್ಮನ್ನು ಒಡೆದಾಳುವಂತ ನೀತಿಯನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು, ಲೈವ್ ನಲ್ಲಿದ್ದಾರೆ. ತಿಮ್ಮೇಗೌಡ್ರೆ, ಈ ಹಿಂದೆ ಹೇಳಿದಂಗೆ 17ನೇ ತಾರೀಕು ಎಲ್ಲವೂ ಕೂಡ ನಿರ್ಧಾರ ಆಗತ್ತೆ ಅನ್ನುವಂಥ ಎಲ್ಲಾ ಸಾಧ್ಯತೆಗಳಿತ್ತು. ಆ ಒಂದು ಟೈಮ್ ಕೂಡ ಬಂದೇ ಬಿಟ್ಟಿದೆ. ಸೊ I think ಇಲ್ಲಿಂದ ಈ ರಾಜಕೀಯ ಒಂದು ಕ್ಲೈಮ್ಯಾಕ್ಸ್ ಅಥವಾ ರಾಜಕೀಯ ಸರ್ಕಸ್ ಎಲ್ಲವೂ ಕೂಡ ಇಲ್ಲಿಂದ ಆರಂಭ, ಅಸಲಿ ಆಟ ಇಲ್ಲಿಂದ ಆರಂಭ ಅಂತ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಖಂಡಿತವಾಗಿ 100ಕ್ಕೆ 100 ಅಸಲಿ ಆಟ ಕ್ಲೈಮ್ಯಾಕ್ಸ್ ಇವತ್ತಿನಿಂದ ಶುರುವಾಗುವಂಥದ್ದು. ಯಾಕಂತ ಹೇಳಿದ್ರೆ ಇದು ರಾಜ್ಯ ರಾಜಕಾರಣದ ಒಂದು ದಿಕ್ಕನ್ನೇ ಬದಲಾಯಿಸುವಂತ ಒಂದು ವಿಶೇಷ ಸಚಿವ ಸಂಪುಟ ಸಭೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಜಾತಿವಾರು ಜನಗಣತಿ ಸಿಎಂ ಸಿದ್ದರಾಮಯ್ಯನವರ ಕನಸಿನ ಒಂದು ಕೂಸು. ಈ ಒಂದು ತಾವು ಅಧಿಕಾರಕ್ಕೆ ಬಂದ್ರೆ ಅಹಿಂದ ವರ್ಗಗಳಿಗೆ, ಅದರಲ್ಲೂ ಕೂಡ ಹಿಂದುಳಿದ ವರ್ಗಗಳಿಗೆ ನ್ಯಾಯವನ್ನು ಕೊಡಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಸಿಎಂ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಈ ಒಂದು ಜಾತಿವಾರು ಜನಗಣತಿಗೆ ಒಂದು ಚಾಲನೆಯನ್ನ ಕೊಟ್ಟಿದ್ರು. ಇದೀಗ ಎರಡನೇ ಬಾರಿ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ತಮ್ಮ ಅವಧಿಯಲ್ಲಿ ಆ ಒಂದು ಜಾತಿ ಗಣತಿಗೆ ಒಂದು ಚಾಲನೆಯನ್ನ, ಜಾತಿ ಗಣತಿ ವರದಿಯನ್ನ ಬಹಿರಂಗಗೊಳಿಸಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ಅವರು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಇತ್ತೀಚೆಗಷ್ಟೇ ರಾಹುಲ್ ಗಾಂಧಿ AICC ಹಿರಿಯ AICC ನಾಯಕ ಹಾಗೂ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ಭೇಟಿ ಬಳಿಕ ಅವರು ರಾಜ್ಯಕ್ಕೆ ಆಗಮಿಸಿದಂತ ಬಳಿಕ ನೇರವಾಗಿ ಕೈ ಹಾಕಿದ್ದು ಜಾತಿವಾರು ಜನಗಣತಿಗೆ. ಇದೀಗ AICCA ಅಂದ್ರೆ ಪಕ್ಷದ ಕಾಂಗ್ರೆಸ್ ವರಿಷ್ಠರೇ ಅನುಮತಿಯನ್ನ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಜಾತಿವಾರು ಜನಗಣತಿಗೆ ರಾಜ್ಯದ ನಾಯಕರು, ಇತರೆ ಸಮುದಾಯದ ನಾಯಕರು ಯಾರು ಕೂಡ ವಿರೋಧ ಮಾಡುವಂತ ಒಂದು ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೇಲ್ವರ್ಗದ ಸಚಿವರುಗಳು ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ತಮ್ಮ ಸಮುದಾಯದ ಒತ್ತಡಕ್ಕೆ ಮಣಿದು ಏನಾದರೂ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹೊರತು, ಆದರೆ ಆಂತರಿಕವಾಗಿ ಅವರು ಕೂಡ ಪಕ್ಷದ ಹೈಕಮಾಂಡ್ ಆದೇಶಕ್ಕೆ ತಲೆ ಬಾಗಬೇಕಾಗುತ್ತೆ ಅನ್ನುವಂಥ ಒಂದು ಚರ್ಚೆಯು ಕೂಡ ಕೇಳಿಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಈ ಕೆಲವೇ ಕ್ಷಣಗಳ ಹಿಂದಷ್ಟೇ ನಮ್ಮ News18 ಜೊತೆ ಮಾತನಾಡಿದಂಥ ಕೃಷಿ ಸಚಿವ ಹಾಗೂ ಒಕ್ಕಲಿಗ ಸಮಾಜದ ಹಿರಿಯ ನಾಯಕ ಚೆಲುವರಾಯ ಸ್ವಾಮಿ ಅವರು ಒಂದು ಮಾತನ್ನ ಹೇಳ್ತಾ ಇರೋ, ಒಂದು ಮಾಧ್ಯಮಗಳಲ್ಲಿ ಬರ್ತಾ ಇರುವಂತೆ ಏನೂ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಯಾವ ಇಕ್ಕಟ್ಟಿಗೂ ಕೂಡ ಸಿಲುಕಿಲ್ಲ, ಎಲ್ಲವೂ ಕೂಡ ಸುಸೂತ್ರವಾಗಿ ಬಗೆಹರಿಯುತ್ತೆ, ಎಲ್ಲಾ ಸಮಾಜಗಳನ್ನು ಒಟ್ಟಿಗೆ ಕೊಂಡೊಯ್ತೀವಿ, ಯಾವ ಸಮುದಾಯಕ್ಕೂ ಕೂಡ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಸೊ ಹೀಗಾಗಿ ಎಲ್ಲಾ ಸಚಿವರು ಇದೇ ಮಾತನ್ನ ಉಲ್ಲೇಖ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಪಕ್ಷದ ಹೈಕಮಾಂಡ್ ಆದೇಶವನ್ನ ತಲೆ ಪಾಲಿಸೋದಕ್ಕೆ ಎಲ್ಲರೂ ಕೂಡ ಒಂದ್ ರೀತಿ ಪ್ಲಾನ್ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇತ್ತ DCM DK Shivakumar ಅವರು ಕಳೆದ ಒಂದು ವಾರದಿಂದಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ನಾನು ಪಕ್ಷದ ಅಧ್ಯಕ್ಷನಾಗಿ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅನ್ನುವಂಥ ಮಾತನ್ನೇ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಪಕ್ಷದ ಅಧ್ಯಕ್ಷರಾಗಿ ಕೂಡ ಅವರು ಈ ಒಂದು ಜಾತಿ ಗಣತಿಯನ್ನ ಒಪ್ಪಲೇಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲೂ ಕೂಡ ಈ ಒಂದು ಜಾತಿ ಗಣತಿಯನ್ನ ಉಲ್ಲೇಖ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಕರ್ನಾಟಕ ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವೇ ಈ ಒಂದು ವರದಿಯನ್ನು ತಿರಸ್ಕಾರ ಮಾಡಿದ್ರೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಒಂದು ರೀತಿ ಮುಜುಗರಕ್ಕೆ ಈಡಾಗಬೇಕಾಗುತ್ತೆ. ಮತ್ತೊಂದು ಕಡೆಯಾಗಿ ಬಿಜೆಪಿಯ ಕೆಂಗಣ್ಣಿಗೂ ಕೂಡ ರಾಷ್ಟ್ರ ಮಟ್ಟದಲ್ಲಿ AICC ನಾಯಕರು ಗುರಿಯಾಗಬೇಕಾಗುತ್ತೆ. ಸೊ ಹೀಗಾಗಿ ಈ ಒಂದು ಜಾತಿ ಗಣತಿಗೆ ಕೈ ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸಹಜವಾಗಿ ಈ ಒಂದು ವರದಿಯನ್ನ ಅಂಗೀಕಾರ ಮಾಡುವಂತ ಒಂದು ಸಾಧ್ಯತೆಗಳಿದಾವೆ. ಅಂಗೀಕರಿಸಿ ಈ ಒಂದು ವರದಿಗೆ ಸಂಬಂಧಪಟ್ಟಂತೆ ಒಂದು ಅಧ್ಯಯನ ಸಮಿತಿಯನ್ನ ರಚನೆ ಮಾಡುವಂತ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ ಅಂತ. ಯಾಕಂತ ಹೇಳಿದ್ರೆ ಸಚಿವ ಸಂಪುಟದ ಉಪ ಸಮಿತಿಯನ್ನ ರಚನೆ ಮಾಡಿದ್ರೆ ಒಂದು ಸಮುದಾಯದ ಸಚಿವರನ್ನ ಸೇರಿಸಿ ಇನ್ನೊಂದು ಸಮುದಾಯದವ್ರನ್ನ ಕೈ ಬಿಟ್ಟರೆ ಅಥವಾ ಬೇರೆ ಸಂದೇಶ ರವಾನೆ ಆಗ್ಬೋದು ಅಥವಾ ಗೊಂದಲಕ್ಕೀಡಾಗ್ಬೋದು. ಹೀಗಾಗಿ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ಅಧ್ಯಯನ ಸಮಿತಿಯಿಂದ ಅಧ್ಯಯನದ ವರದಿಯನ್ನ ತರಿಸ್ಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಪ್ಲಾನ್ ಅನ್ನು ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಹಾಲಿ ಮುಖ್ಯ ಕಾರ್ಯದರ್ಶಿ ಅಥವಾ ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳೊಬ್ಬರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡೋದ್ರ ಮುಖಾಂತರ ಈ ಒಂದು ದತ್ತಾಂಶಗಳ ಅಧ್ಯಯನ ವರದಿ ಅಂದ್ರೆ ಈಗ ಕೊಟ್ಟಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಅಂದ್ರೆ ಡಾಕ್ಟರ್ ಕಾಂತರಾಜ್ ನೇತೃತ್ವದ ಸಮಿತಿ ಕೊಟ್ಟಿರ್ತಕ್ಕಂಥ ಒಂದು ವರದಿಯಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ದತ್ತಾಂಶಗಳು, ಅಂಕಿಅಂಶಗಳಿಂದ ಜಾತಿವಾರು ಲೆಕ್ಕಾಚಾರಗಳು, ಅಂದ್ರೆ ಒಕ್ಕಲಿಗ ಸಮುದಾಯ ಇಂತಿಷ್ಟು ಪ್ರಮಾಣದಲ್ಲಿ, ವೀರಶೈವ ಲಿಂಗಾಯತ ಸಮುದಾಯ ಇಂತಿಷ್ಟು ಪ್ರಮಾಣದಲ್ಲಿ ಇದೆ ಅನ್ನುವಂಥ ನಿಟ್ಟಲ್ಲಿ ಏನು ಉಲ್ಲೇಖವನ್ನು ಮಾಡಿದರೆ, ಈ ಒಂದು ಅಂಕಿಅಂಶಗಳಿಗೆ ಈಗ ಪ್ರಬಲ ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಸರಿಯೋ ತಪ್ಪೋ, ಅದಕ್ಕೆ ಇದಕ್ಕೆ ಏನಾದರೂ ಬದಲಾವಣೆ ಮಾರ್ಪಾಡುಗಳನ್ನು ಮಾಡೋದಕ್ಕೆ ಸಾಧ್ಯವೇ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡೋದಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ಚಿಂತನೆ ನಡೆಸಿದರೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುವಂಥ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಇಂಥದ್ದೊಂದು ತೀರ್ಮಾನವನ್ನು ತೆಗೆದುಕೊಳ್ಬಹುದು ಅನ್ನುವಂಥ ನಿಟ್ಟಲ್ಲಿ ಇತ್ತ ಅಹಿಂದ ವರ್ಗದ ಸಚಿವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಜಾತಿ ಗಣತಿ ವರದಿಯನ್ನು ನಿಮ್ಮ ಅವಧಿಯಲ್ಲೇ ಜಾರಿ ಮಾಡಬೇಕು. ಮತ್ತೊಂದು ಕಡೆಯಾಗಿ ಈ ಒಂದು ಟೈಮನ್ನು ಬಿಟ್ಟರೆ ಅದು ಬೇರೆ ಟೈಮ್ನಲ್ಲಿ ಜಾರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವ ಒತ್ತಡಕ್ಕೂ ಮಣಿಯದೆ ಈ ಒಂದು ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಬೇಕು. ಈ ನಿಟ್ಟಲ್ಲಿ ದತ್ತಾಂಶಗಳನ್ನ ಏನು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಕೊಟ್ಟಿರ್ತಕ್ಕಂಥ ಒಂದು ಏನು ವರದಿ ಏನಿದೆ ಆ ವರದಿಯನ್ನ ಪಬ್ಲಿಕ್ ಡೊಮೇನಿಗೆ ಬಿಟ್ಟು
ಓಕೆ, ಎಸ್ ತಿಮ್ಮೇಗೌಡರ ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತೀನಿ ನಿಮ್ಮಿಂದ. ಯಾವ ಸಮುದಾಯಕ್ಕೂ ಕೂಡ ಅನ್ಯಾಯ ಆಗೋದಕ್ಕೆ ಬಿಡಲ್ಲ, ಜಾತಿ ಗಣತಿಗೆ ಒಕ್ಕಲಿಗ ಸಮಾಜವೂ ಕೂಡ ವಿರೋಧ ಮಾಡಿದೆ. ನನ್ನ ಅಭಿಪ್ರಾಯವನ್ನ ಸಂಪುಟ ಸಭೆಯಲ್ಲಿ ನಾನು ಹೇಳ್ತೀನಿ ಅಂತ ಚೆಲುವರಾಯಸ್ವಾಮಿ ಮಾತನಾಡಿದ್ದಾರೆ. ವಿಪಕ್ಷಗಳು ಹೇಳಿದಂಗೆ ಯಾವುದು ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. ನನ್ನ ಅಭಿಪ್ರಾಯ ಏನಿದೆ ಅದನ್ನ ನಾನು ಸಂಪುಟ ಸಭೆಯಲ್ಲಿ ಹೇಳ್ತೀನಿ, ಪ್ರಸ್ತಾಪ ಮಾಡ್ತೀನಿ. ಆದ್ರೆ ವಿರೋಧ ಪಕ್ಷಗಳು ವಿಪಕ್ಷಗಳು ಹೇಳಿದಂಗೆ ಯಾವುದು ನಡೆಯಲ್ಲ ಅಂತ ಹೇಳಿದ್ದಾರೆ. ನಾವು ಯಾವ ಇಕ್ಕಟ್ಟಿಗೂ ಸಿಲುಕಿಲ್ಲ. ನ್ಯೂಸ್ 18ಗೆ ಸಚಿವ ಚೆಲುವರಾಯಸ್ವಾಮಿ ಅವರ ಹೇಳಿಕೆ ಇದು. ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು ಚೆಲುವರಾಯಸ್ವಾಮಿ ಅವರನ್ನು ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊ.
ಕ್ಷಣಗಳಲ್ಲಿ ಮಹತ್ವದ ಸಚಿವ ಸಂಪುಟ ಸಭೆ ಆರಂಭವಾಗ್ತಾ ಇದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಇದ್ದಾರೆ, ಮಾತನಾಡಿಸಿ. ಸರ್, ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಇವಾಗ ಕ್ಯಾಬಿನೆಟ್ ಸಭೆ ಆರಂಭ ಆಗ್ತಾ ಇದೆ. ತಮ್ಮ ಸಮುದಾಯ ತೀವ್ರ ವಿರೋಧ ಮಾಡಿದೆ ಸರ್, ಏನೆಲ್ಲ ಅಭಿಪ್ರಾಯ ಮಂಡಿಸ್ತೀರಾ?
ಏನು ಮಂಡಿಸೋದಕ್ಕೆ ಆ ಸಬ್ಜೆಕ್ಟ್ ಮೇಲೆ ವಿಚಾರ ಇದೆ. ನಮ್ಮ ರಾಜ್ಯದ ಜನ, ಸಮುದಾಯ, ಕೆಲವು ಸಣ್ಣ ಪುಟ್ಟ ಸಮುದಾಯನೂ ಸಹ ಅಸಮಾಧಾನ ಆಗಿದ್ದಾರೆ. ಅದೆಲ್ಲ ಅಲ್ಲಿ ಚರ್ಚೆ ಮಾಡ್ತೀವಿ. ಮುಖ್ಯಮಂತ್ರಿಗಳು ಸಹ ಮುಕ್ತವಾಗಿದ್ದಾರೆ. ಯಾವುದನ್ನು ಯಾರಿಗೂ ಅನ್ಯಾಯ ಆಗೋದು ಬೇಡ. ಏನಲ್ಲಿ ಅಂಕಿಅಂಶಗಳ 10 ವರ್ಷದ ಪಟ್ಟಿ ಆಗಿದೆ, ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸುದೀರ್ಘವಾಗಿ 34 ಜನ ಕ್ಯಾಬಿನೆಟ್ ಇರುತ್ತೆ, ಚರ್ಚೆ ಮಾಡ್ತೀವಿ. ಬಹುಶಃ ಏನು ನಿಮ್ಮ ಹೊರಗಡೆ ಚರ್ಚೆ ಆಗ್ತಾರ ಆ ಥರದ್ದು ಏನೂ ಆಗುವಂಥ ಅನಾಹುತ ಏನಿಲ್ಲ. ಸೊ ಎಲ್ಲರೂ ಮುಕ್ತವಾಗಿದ್ದಾರೆ.
ಈಗ ಅಂಕಿಅಂಶಗಳನ್ನ ಕಡಿಮೆ ತೋರಿಸಲಾಗಿದೆ, ಒಕ್ಕಲಿಗರ ಸಂಖ್ಯೆನ ಕಡಿಮೆ ಬದಲಾವಣೆಗೆ ಅವಕಾಶ ಇರುತ್ತಾ ಹೇಗೆ ಅಂತ?
ಕ್ಯಾಬಿನೆಟಲ್ಲಿ ಚರ್ಚೆ ಆದಮೇಲೆ ಏನೇನಾಯಿತು ಅಂತ ಬಂದು ಹೇಳ್ತೀನಿ.
ಸರ್, ಒಂದ್ ರೀತಿ ಒಕ್ಕಲಿಗ ಸಚಿವರು ಶಾಸಕರಿಗೆ ಇಕ್ಕಟ್ಟಿನ ಪರಿಸ್ಥಿತಿ ಅಂತ ಇದ್ದಾರೆ ಸರ್. ಯಾಕೆಂದ್ರೆ ಪಕ್ಷದ ಪ್ರಣಾಳಿಕೆ, ಮತ್ತೊಂದ್ ಕಡೆಯಾಗಿ ಶೋಷಿತ ವರ್ಗಗಳ ಆಕ್ರೋಶ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ನನಗೇನು ಒಂದು ನಿಮಿಷ ಕೇಳಪ್ಪ, ಯಾವ ಕಷ್ಟನೂ ಇಲ್ಲ, ಎಲ್ಲವೂ ನ್ಯಾಯಯುತವಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಮುಖ್ಯಮಂತ್ರಿಗಳು ಸಹ ಎಲ್ಲ ಸಮಾಜದ ಪರವಾಗಿದ್ದಾರೆ, ಸರಿಪಡಿಸ್ತೀವಿ, ತೊಂದರೆ ಇಲ್ಲ, ಒಳ್ಳೇದು.
ವರದಿ ಜಾರಿ ಆಗ್ಬೋದಾ ಸರ್? ಏನ್ ನಿರೀಕ್ಷೆ ಇಟ್ಕೊಬೋದು ಸರ್ ಶೋಷಿತ ವರ್ಗಗಳು?
ಸೊ ಅದೆಲ್ಲ ಬಂದ ಮೇಲೆ ಹೇಳ್ತೀನಿ.
ಬಂದಮೇಲೆ.
ಸೊ ಇದಿಷ್ಟು ಕೃಷಿ ಸಚಿವ ಚಲುವರಾಯಸ್ವಾಮಿರವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಸುನಿಲ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಇದು ಸಚಿವ ಚಲುವರಾಯಸ್ವಾಮಿ ಅವರ ನ್ಯೂಸ್ 18ಗೆ ಕೊಟ್ಟಂತಹ ಹೇಳಿಕೆಯನ್ನು ಗಮನಿಸ್ತಾ ಇದ್ವಿ. ಅವರು ಕೂಡ ತಡಬಡಿಸಿ ಮಾತನಾಡ್ತಾ ಇದ್ದಾರೆ. ಕ್ಲಾರಿಫಿಕೇಶನ್ ಆಗಿ ಅಂದ್ರೆ ಕ್ಲಿಯರ್ ಆಗಿ ಹೇಳ್ತಾ ಇಲ್ಲ ಏನಾಗಬಹುದು ಅನ್ನುವಂಥದ್ದನ್ನು. ನೋಡೋಣ, ಚರ್ಚೆ ಆದ್ಮೇಲೆ ಏನ್ ನಿರ್ಧಾರ ಆಗುತ್ತೆ, ಆ ನಿರ್ಧಾರವನ್ನ ನಾವು ಬಂದು ಹೇಳ್ತೀವಿ ಅಂತ. ಬಟ್ ನಾವು ಯಾವುದೇ ರೀತಿಯಾದಂತಹ ಇಕ್ಕಟ್ಟಿಗೆ ಸಿಲುಕಿಲ್ಲ, ಯಾವುದೇ ಸಂಕಷ್ಟ ನಮ್ಮ ಪಕ್ಷಕ್ಕೆ ಇಲ್ಲ ಈ ಜಾತಿ ಗಣತಿಯಿಂದ ಅಂತ ಮೇಲ್ನೋಟಕ್ಕೆ ಹೇಳುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಟ್ ನಿನ್ನೆ ಕೂಡ ಡಿ.ಕೆ. ಶಿವಕುಮಾರ್ ಅವರು ಕೂಡ ಇದೇ ದಾಟಿಯಲ್ಲಿ ಮಾತನಾಡಿದ್ರು. ಒಕ್ಕಲಿಗ ಮುಖಂಡರ ಸಭೆಯ ನಂತರದಲ್ಲಿ ಸಭೆಯಲ್ಲಿ ಈ ಸಂಬಂಧಪಟ್ಟಂಗೆ ವಿರೋಧ ವ್ಯಕ್ತವಾಗಿದ್ದು ನಿಜ, ಇದನ್ನೆಲ್ಲವನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಸ್ವತಃ DCM DK Shivakumar ಅವರು ಆ ಸಭೆ ನಂತರದಲ್ಲಿ ಮಾತನಾಡಿದ್ರು. ಈಗ ಚಲುವರಾಯಸ್ವಾಮಿ ಅವರ ಹೇಳಿಕೆಯನ್ನು ಕೂಡ ಗಮನಿಸಬಹುದು. ಅದೇ ದಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಇಕ್ಕಟ್ಟು ಇಲ್ಲ ನಮಗೆ ಜಾತಿ ಜನಗಣತಿಯನ್ನ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಅಂತ. ಬಟ್ ಒಂದು ಕಡೆ ಸಚಿವರುಗಳು ಕೂಡ ಒಂದು ಕಡೆ ತಮ್ಮ ಸಮುದಾಯವನ್ನು ಬಿಟ್ಟು ಮಾತನಾಡುವ ಹಾಗಿಲ್ಲ, ಹೈಕಮಾಂಡ್ ಹಾಕಿರುವಂತಹ ಗೆರೆಯನ್ನು ದಾಟಿ ಮಾತನಾಡುವ ಹಾಗಿಲ್ಲ. ಸೊ ಹಾಗಾಗಿ ಎಲ್ಲಾ ಸಚಿವರುಗಳು ಅಂದ್ರೆ ಯಾರೆಲ್ಲ ಈಗ ಯಾವ ಯಾವ ಸಮುದಾಯದ ಶಾಸಕರು ಸಚಿವರು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಏನ್ ಹೇಳ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಪಕ್ಷ ಮತ್ತು ಸಮುದಾಯ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಕೊಡ್ತಾ ಇರುವಂತಹ ಹೇಳಿಕೆಗಳಿದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಚಿವ ಸಂತೋಷ್ ಲಾಡ್ ಕೂಡ ಮಾತನಾಡಿದ್ದಾರೆ, ನೋಡಿ.
ಇದು ಕೇವಲ ಜಾತಿ ಗಣತಿ, ಇದರಲ್ಲಿ ರಾಜಕೀಯ ಬಗ್ಗೆ ಮಾತನಾಡಕ್ಕೆ ನಾನು ಹೋಗೋದಿಲ್ಲ. ರಿಪೋರ್ಟ್ ಟೇಬಲ್ ಆಗಿದೆ, ಇವತ್ತು ಚರ್ಚೆ ಆಗುತ್ತೆ. ಒಳಗಡೆ ಏನ್ ಚರ್ಚೆ ಆಗುತ್ತೆ, ಹೊರಗಡೆ ತಮಗೆ ಗುರುತಾಗುತ್ತೆ. ಅದ್ರ ಬಗ್ಗೆ ಸ್ಪಷ್ಟನೆ ನಮ್ಮ ಸರ್ಕಾರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರಾಗಿರ್ಬೋದು ಅಥವಾ ಯಾರು ಮಾನ್ಯ ಮುಖ್ಯಮಂತ್ರಿ ಯಾರಿಗೆ ಹೇಳ್ತಾರೆ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಸಮರ್ಪಕವಾಗಿ ತಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇಡೀ ದೇಶದಲ್ಲಿ SC STದಾಗಿರ್ಲಿ, ಮುಸ್ಲಿಮ್ಸ್ದಾಗಿರ್ಲಿ ಅಥವಾ ಮೈನಾರಿಟೀಸ್ದಾಗಿರ್ಲಿ ಅದ್ರ ಬಗ್ಗೆ ಯಾವುದು ಡಿಸ್ಪ್ಯೂಟ್ ಇಲ್ಲ. ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು OBCಗಳದ್ದು. ಇಡೀ ಭಾರತ ದೇಶದಲ್ಲಿ ಆವರೇಜ್ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿಗೆ ತಾವು ಬಂದ್ರೆ OBC around 70% is in Tamil Nadu. ಕರ್ನಾಟಕದಲ್ಲಿ ಸುಮಾರು 40% ವರೆಗೆ OBC ಇದೆ. ಆವರೇಜ್ ಲಾ ಆಫ್ ಆವರೇಜ್ ನೋಡಿದ್ರೆ 50 to 60% OBC ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿದೆ. ಹಂಗಾಗಿ OBCನಲ್ಲಿ ಇರ್ತಕ್ಕಂಥವ್ರು ಯಾರೆಷ್ಟು ಜನಸಂಖ್ಯೆ ಇದೆ ಅಂತೇಳಿ ಇಡೀ ದೇಶಕ್ಕೆ ಗುರುತಾಗಬೇಕಂತಕ್ಕಂಥದ್ದು ರಾಹುಲ್ ಗಾಂಧಿ ಅವರ ಅಭಿಪ್ರಾಯದಲ್ಲಿ. ನನ್ನ ಅಭಿಪ್ರಾಯ ಕೂಡ ಸಮರ್ಪಕವಾಗಿ ಅವರಿಗೆ ನಾನು ಸ್ಪಂದಿಸ್ತೀನಿ, ಅದನ್ನು ಒಪ್ತೀನಿ ಕೂಡ ಅಂತ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ. ವಿರೋಧ ಯಾರು ವ್ಯಕ್ತಪಡಿಸಿದ್ರೆ ಅವ್ರು ಗೌರವಿಸ್ತೇನೆ. ಯಾಕಂದ್ರೆ dissent is essence of democracy. ಎಲ್ಲರಿಗೂ ಅವಕಾಶ ಇದೆ, ಕೆಲವರು ಒಪ್ಬೋದು, ಕೆಲವರು ಒಪ್ಲಾರಂಗಿರ್ಬೋದು, ಅವ್ರ ವೈಯಕ್ತಿಕ ಅಭಿಪ್ರಾಯ. ಆದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೆ ಅವ್ರ ಸಮುದಾಯ ಎಷ್ಟಿದೆ ಅಂತ ಗುರುತಾಗ್ತಕ್ಕಂಥದ್ದು ಎಲ್ಲರಿಗೆ ಅವರಿಗೆ ಇರ್ತಕ್ಕಂಥ ರೈಟ್ ಇದೆ. ಆ ರೈಟ್ ಬಗ್ಗೆ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಪೂರ್ಣವಾಗಿ ವರದಿ ಓದಿಲ್ಲ, ಯಾಕಂದ್ರೆ ಸಮರ್ಪಕವಾಗಿ ಓದ್ಲಿಕ್ಕೆ ಅದು ತುಂಬಾ ಟೈಮ್ ಬೇಕಾಗುತ್ತೆ. ಮೊದಲನೇದು 1800ಕ್ಕೂ ಹೆಚ್ಚು ಇವತ್ತು ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಸಬ್ ಕಾಸ್ಟ್ಗಳಿದಾವೆ, ಜಾತಿಗಳ ವ್ಯವಸ್ಥೆಯಲ್ಲಿ ಇಂಥ ಹೆಸರುಗಳು ನಾವು ಇದೇ ಬಾರಿಗೆ ನೋಡ್ತಾ ಇರ್ತಕ್ಕಂಥದ್ದು. ಪ್ರತಿ ಮನೆಗೆ ಹೋಗ್ಬಿಟ್ಟು, ಎಲ್ಲ ಮನೆಗೆ ಹೋಗಿಲ್ಲ, ಕೆಲವು ಮನೆ ಬಿಟ್ಟಿರ್ಬೋದು ಕೂಡ. ಯಾಕಂದ್ರೆ ನಮ್ದು ಪೆನಿಟ್ರೇಷನ್ ಆಗಿರ್ತಕ್ಕಂಥದ್ದು ರೂರಲ್ ಏರಿಯಾದಲ್ಲಿ ಅರೌಂಡ್ 93% ಇದೆ, 94% ವರೆಗೆ ಆವರೇಜ್ ಇದೆ. ಅರ್ಬನ್ ಏರಿಯಾದಲ್ಲಿ ಅರೌಂಡ್ 87% ಇದೆ. ಹಾನೆಸ್ಟ್ ಆಗಿ ಹೇಳಿದೀವಿ ಎಲ್ಲೆಲ್ಲಿ ಏನು ಪೆನಿಟ್ರೇಷನ್ ಆಗಿದೆ, ಎಲ್ಲೆಲ್ಲಿ ಮಾಡ್ಬೋದು. ಸಮರ್ಪಕವಾಗಿ ಒಂದು ರಿಪೋರ್ಟ್ ಬಂದಿದೆ. ಈ ರಿಪೋರ್ಟ್ ಫೈನಲ್ ಅಲ್ಲ, ಯಾಕಂದ್ರೆ ಈ ರಿಪೋರ್ಟು ಚೇಂಜ್ ಮಾಡ್ಬೋದಲ್ಲ, ಎಲ್ಲೇ ಕಮ್ಮಿ ಆಗಿದ್ರೆ ಎಲ್ಲೇ ಬಿಟ್ಟು ಹೋಗಿದ್ರೆ ಅದನ್ನ ಆ್ಯಡ್ ಮಾಡ್ಲಿಕ್ಕೆ ಅವಕಾಶ ಇದೆ. ಇದೇ ಸಮಿತಿ ಎದುರಿಗೆ ಹೋಗಿ ಏನು ಆಯೋಗ ಇದೆ, ಆ ಆಯೋಗ ಎದುರಿಗೆ ಹೋಗ್ಬಿಟ್ಟು ನಮ್ದು ಬಿಟ್ಟಿದ್ದೀರಿ, ನಾನು ಈ ಕಮ್ಯುನಿಟಿಯನ್ನು ಆ ಕಮ್ಯುನಿಟಿಯನ್ನು ಅಂತ ನೀವು ಕೊಟ್ಟರೆ ಆಯೋಗ ಆ್ಯಡ್ ಮಾಡ್ತಾ ಹೋಗುತ್ತೆ, ಅದಕ್ಕೇನು ತಪ್ಪೇನಿದೆ?